ಅಂತಿದ್ದೆ.
ಹಾಗೆ ಹಾಗೆ ನೀವು ಆಡಿದಂತಹ ಮಾತು ಸಹಿಸುವುದಕ್ಕಾಗದೆ ನಾನು ಇಲ್ಲಿವರೆಗಾಗಿ ಬಂದದ್ದು.
ಹಾ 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 ಹಾ
ಏನಯ್ಯ ಗುರುವರ್ಯ, ಏನಯ್ಯ,
ಯಾವುದಯ್ಯ ಹೇಮ, ಯಾವುದಯ್ಯ?
ಮಗಳಿಗೆ ಪೀಠ ಕೊಡಬೇಕು ಎನ್ನುವ ಹಾಗೆ ನನ್ನ ಅಪ್ಪನ ಆಲೋಚನೆ ಆದ್ರೆ ಹೆಣ್ಣು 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 ಎನ್ನುವ ಹಾಗೆ ತಾತ್ಸಾರ.
ಹಾ, ಎಲ್ಲಿದ್ದೀರಿ ಸ್ವಾಮಿ?
ಎಲ್ಲಿದ್ರಿ ನೀವು? ಎಲ್ಲಿದ್ದೀರಿ?
ಹಾ, ಬಹಳ ಹಿಂದೆ ಇದ್ದಾರೆ.
ಬಹಳ ಹಿಂದಿದ್ದಾರೆ ಇವರು. ಹೌದೌದು, ಮುಂದುವರೆದಂತಹ ಸಮಾಜ.
ಹೌದು. ಹಾ
ಈ ಮುಂದುವರೆದಂತಹ ಸಮಾಜದಲ್ಲಿ ಹೆಣ್ಣು ಗಂಡು ಮೇಲೆ ಕೆಳಗೆ ಇಲ್ಲವೇ ಇಲ್ಲ, ಇಲ್ಲವೇ ಇಲ್ಲ.
ಹಾ, ಆ ಜಾತಿ ಈ ಜಾತಿ. ಹಾ ಹಾ, ಹೌದು.
ಸಮಾನತೆ, ಏಕನಾಗರಿಕತೆ
ಗಂಡಿಗೆ ಎಷ್ಟು ಹಕ್ಕುಂಟು ಹೆಣ್ಣಿಗೂ ಅಷ್ಟೇ ಹಕ್ಕುಂಟು.
ಅಲ್ವಾ?
ಗಂಡಿಗೆ ಎಷ್ಟು ಅಧಿಕಾರ ಉಂಟು ಹೆಣ್ಣಿಗೂ ಅಷ್ಟೇ ಅಧಿಕಾರ ಉಂಟು.
ಅದು ಇವ್ರು ಗೊತ್ತಾಗದೆ ಹೋಯ್ತು.
ಹಾ
ಮತ್ತೆ ಹೆಣ್ಣು ಎನ್ನುವ ಹಾಗೆ ತಾತ್ಸಾರ ಮಾಡ್ತಾ ಇದ್ದಾರಲ್ಲ, ಹೆಣ್ಣು ಯಾವ ರಂಗದಲ್ಲಿ ಇಲ್ಲ, ಎಲ್ಲಿ ಎಲ್ಲಿ ಇಲ್ಲ ಅಂತ ಕೇಳೋದು.
ಹಾ, ಯಾವ ಕ್ಷೇತ್ರದಲ್ಲಿ ಇಲ್ಲ, ಇಲ್ಲ ಜಾಗ ಎಲ್ಲಿ ಅಲ್ಲಿಲ್ವಾ?
ರಾಜಕೀಯ ರಂಗದಲ್ಲಿ ಇಲ್ವಾ? ಮಾತ್ರ ಅಲ್ಲ, ಇದು ಕಲಾ ವಿಭಾಗದಲ್ಲಿ ಇಲ್ವಾ?
ಹಾ, ಮತ್ತೆ?
ಅಷ್ಟೇ ಅಲ್ಲ, ಒಂದು ವೇದಿಕೆ ಏರಿ ಭಾಷಣ ಮಾಡಿದ್ರೆ ಎಷ್ಟು ಜನ ಬೇಕು ಕೇಳುವರು.
ಹಾ ಹಾ,
ಚಪ್ಪಾಳೆ ಚಪ್ಪಾಳೆ ಚಪ್ಪಾಳೆ.
ವೇದಿಕೆ ಏರಿ ಭಾಷಣ ಮಾಡಿ ಎಂತೆಂಥವ್ರನ್ನೆಲ್ಲ ಮರಳು ಮಾಡಿ ಅವರಿಂದ ಸುಲಿಗೆ ಮಾಡಿ ಮತ್ತೆ ಸಿಕ್ಕೊಂಡು ಬಿದ್ದು ಅದೆಲ್ಲ ಬೇಕಾ?
ಹಾ ಹಾ ಹಾ, ಅದೆಲ್ಲ ಬೇಡ. ವೇದಿಕೆಯಲ್ಲಿ ಭಾಷಣ ಮಾಡ್ತಾರೆ ಅಷ್ಟು ಸಾಕು. ಮತ್ತೆ ಉಳಿದೆಲ್ಲ ಅದಕ್ಕೆ ಪ್ರಸಂಗ ಕೇಳಿಲ್ಲ ನಿಮ್ಮ ಹತ್ರ.
ಅಲ್ಲ, ನಮಗೆ ಸಾಯಲೇಬೇಕು.
ಮಾತ್ರ ಅಲ್ಲ, ಇವು ಹಿಂದೊಂದು ಕಾಲ ಇತ್ತು, ಹೆಣ್ಣಾದವಳು ಮನೆಯಲ್ಲೇ ಇದ್ದು ಅಡುಗೆ ಮಾಡಿ ಸಂಸಾರವನ್ನು ಸಾಗಿಸ್ತಾ ಇದ್ಲು, ಗಂಡಾದವ ಹೊರಗೆ ದುಡಿತಾ ಇದ್ದ.
ಹಾ ಹಾ ಹಾ, ಹಿಂದಿನ ಕ್ರಮ ಅಂದ್ರೆ. ಹಾ ಹಾ ಹಾ, ಇಲ್ಲ ಇಲ್ಲ, ಹೌದು.
ಈಗ ಹಾಗಲ್ಲ, ಒಬ್ಬರು ದುಡಿದ್ರೆ ಸಾಕಾಗುದಿಲ್ಲ, ಇಬ್ಬರು ದುಡಿಬೇಕು.